ರಾಮ ಜನ್ಮಭೂಮಿ ಇರೋ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋರ್ ಯಾರು? ಉತ್ತರ ಪ್ರದೇಶದ ಫೈಜಾಬಾದ್ನಲ್ಲಿ ಬಿಜೆಪಿ SP ನಡುವೆ ಭಾರೀ ಪೈಪೋಟಿ ಇದೆ. ಅಯೋಧ್ಯೆಯಿಂದ News18 mega ground report. ಏನಾಗುತ್ತೆ ಈ ಸಲ ಫೈಜಾಬಾದ್ ಕ್ಷೇತ್ರದಲ್ಲಿ? 2014ರಿಂದಲೂ ಕೂಡ ಇಲ್ಲಿ ಬಿಜೆಪಿ ತನ್ನದೇ ಆದಂತಹ ಆಧಿಪತ್ಯವನ್ನ ಸಾಧಿಸಿಕೊಂಡು ಬಂದಿದೆ. ಆದ್ರೆ ಈ ಸಲ ಈ ಒಂದು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆದ ಬಳಿಕ ನಡೀತಾ ಇರುವಂತಹ ಮೊದಲ ಮಹಾಯುದ್ಧ ಇಲ್ಲಿ ಮತ ಯುದ್ಧ ಕೂಡ ಹೌದು. ಜನರ ಮನಸ್ಸು ಈ ಸಲ ಯಾವ ರೀತಿಯಾಗಿ ಇದೆ? ಪ್ರಮುಖವಾಗಿ ಈಗಾಗಲೇ 2014 2019ರ ಚುನಾವಣೆಯಲ್ಲಿ ನಾವು ಗಮನಿಸಿದ್ರೆ ಬಿಜೆಪಿಯ ಅಭ್ಯರ್ಥಿ ಇಲ್ಲಿ ಕೇವಲ 65,000 ಮತಗಳ ಅಂತರದಿಂದ ಗೆದ್ದಿದ್ರು. ಆದ್ರೆ 2014ರಲ್ಲಿ ನಾವು ಗಮನಿಸಿದ್ರೆ 2 ಲಕ್ಷ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಆದ್ರೆ ಈ ಸಲ ಏನ್ ಆಗಬಹುದು, ಯಾವ ರೀತಿಯಂತಹ ಲೆಕ್ಕಾಚಾರಗಳು ಇದೆ, ಲಲ್ಲು ಸಿಂಗ್ ಅವರು ಯಾವ ರೀತಿಯಾಗಿ ಈ ಸಲ ಈ ಒಂದು ಕ್ಷೇತ್ರವನ್ನ ಗೆಲ್ಲುವಂತಹ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಈಗಾಗಲೇ ಮೊದಲನೇದಾಗಿ ನಮ್ಮ ಗ್ರೌಂಡ್ ರಿಪೋರ್ಟ್ ಅಂತ ತೆಗೆದುಕೊಳ್ಳೋಣ ಅಂತ ಅನ್ಸುತ್ತೆ ಅಲ್ವಾ ಮಧು? ಇಲ್ಲಿ ಚಿದಾನಂದ ಪಟೇಲ್ರೇ, ಈಗಾಗಲೇ ನೀವು ಫೈಜಾಬಾದ್ನಲ್ಲಿ ಇದ್ದೀರಿ. ಸೊ ಯಾವ ರೀತಿಯಾಗಿ ಈಗ ಅಲ್ಲಿನ ಚಿತ್ರಣಗಳು ಕಂಡು ಬರ್ತಾ ಇದೆ? ಯಾಕಂದ್ರೆ ರಾಮ ಮಂದಿರ ಆದ ಬಳಿಕ ಮೊದಲ ಮತಯುದ್ಧ ಅಲ್ಲಿ ನಡೀತಾ ಇದೆ. ಹೇಗಿದೆ ಗ್ರೌಂಡ್ ರಿಪೋರ್ಟ್?
ನವಿತಾ ಜೈನ್, ಫೈಜಾಬಾದ್ ಕ್ಷೇತ್ರವನ್ನು ಬಹುತೇಕ ಜನರಲ್ಲಿ ಅಯೋಧ್ಯೆ ಲೋಕಸಭೆ ಕ್ಷೇತ್ರ ಅಂತೇಳಿ ಎಲ್ಲರೂ ಕೂಡ ಕರೀತಾರೆ. ಒಂಥರ ರೂಢಿ ಮಾತು ಕೂಡ ಆಗಿರುವಂಥದ್ದು. ರಾಮನ ಮಂದಿರ ನಿರ್ಮಾಣ ಆದ ಮೇಲೆ ಮೊದಲ ಬಾರಿ ಇಲ್ಲಿ ಮತ ಯುದ್ಧ ನಡೀತಿರುವಂಥದ್ದು, ಮೊದಲ ಬಾರಿ ಮತದಾನ ನಡೀತಿರುವಂಥದ್ದು. ಹಾಗಾಗಿ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಇಡೀ ಉತ್ತರ ಪ್ರದೇಶದಲ್ಲಿ ರಾಮನ ಹೆಸರಲ್ಲಿ ಮತ್ತು ಒಂದಷ್ಟು ಅಭಿವೃದ್ಧಿ ಹೆಸರಿನಲ್ಲಿ, ಮೋದಿಯವರ ಆಡಳಿತ ವೈಖರಿ ಹೆಸರಿನಲ್ಲಿ ಮತವನ್ನು ಯಾಚನೆ ಮಾಡಲಾಗ್ತಿದೆ. ಹಾಗಾಗಿ ಅಯೋಧ್ಯೆಯು ಕೂಡ ಇದರಿಂದ ಹೊರತಾಗಿಲ್ಲ. ಇಲ್ಲಿಯ ಚಿತ್ರಣವನ್ನು ಗಮನಿಸ್ತಾ ಹೋದರೆ ಇಲ್ಲಿ ಲಲ್ಲು ಸಿಂಗ್ ಮೂರನೇ ಬಾರಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಒಳಪಟ್ಟಿರುವಂಥದ್ದು. ಒಂದು ಕಡೆ ಅಯೋಧ್ಯೆಯ ಅಭಿವೃದ್ಧಿ ಅಂದರೆ ಇಡೀ ಅಯೋಧ್ಯ ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ರಾಮ ಮಂದಿರ ನಿರ್ಮಾಣ, ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಹಿಂದೂಗಳ ಆಸೆ ಈಡೇರಿರ್ತಕ್ಕಂಥದ್ದು ಮತ್ತು ಕನಸು ನನಸಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿರ್ತಕ್ಕಂಥ ಭಕ್ತರು ಮತ್ತು ಸ್ಥಳೀಯರು ಹಾಗೂ ಪ್ರವಾಸಿಗರು ಕೂಡ ರಾಮನ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷನ ಗೆಲ್ಲಿಸಬೇಕಂತ ಹೇಳಿ ಕೂಡ ಮಾತನ್ನ ಹೇಳ್ತಾರೆ. ಇಲ್ಲಿಯ ಲಲ್ಲು ಸಿಂಗ್ ರವರು 5 ಬಾರಿ ಈ ಅಯೋಧ್ಯೆ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿದ್ದಂಥವರು ಮತ್ತು ಅವರು ಸ್ಥಳೀಯ ಅತಿದೊಡ್ಡ ಕಾಂಟ್ರಾಕ್ಟರ್ ಕೂಡ ಹೌದು. ಮತ್ತು 2014 ಮತ್ತು 2019ರಿಂದ 2 ಬಾರಿ ಇಲ್ಲಿ ಸಂಸದರಾಗಿರುವಂಥದ್ದು. ಆದರೆ ಒಂದಷ್ಟು ಬದಲಾವಣೆಗಳು ಕೂಡ ಇಲ್ಲಿ ಇರ್ತಕ್ಕಂಥದ್ದು ನವಿತಾ ಜೈನ್. ಇದೇ ಬಿಜೆಪಿಯ ಲಲ್ಲು ಸಿಂಗ್ ರವರು 2014ರಲ್ಲಿ ಸುಮಾರು 2,80,000 ಅಂತರದಿಂದ, ಅಂದರೆ ಮತಗಳ ಅಂತರದಿಂದ ಜಯಗಳಿಸಿದರು. ಆದರೆ ಅವರ ಜಯದ ಮತಗಳ ಅಂತರ 2019ಕ್ಕೆ ಕಡಿಮೆ ಆಯಿತು, ಅದು ಕೇವಲ 65,000ಕ್ಕೆ ಇಳಿಮುಖ ಆಯಿತು. ಹಾಗಾಗಿ ಕಳೆದ ಬಾರಿ 2019ರಲ್ಲಿ ಸಮಾಜವಾದ ಪಾರ್ಟಿಯಿಂದ ಕೂಡ ಯಾದವ ಸಮುದಾಯದವ್ರನ್ನ ಕಣಕ್ಕಿಳಿಸಿತ್ತು. ಹಾಗಾಗಿ ಒಂದಷ್ಟು ಮತವನ್ನು ಕೂಡ ಕಿತ್ತರು. ಈ ಬಾರಿ ಸಮಾಜವಾದಿ ಪಾರ್ಟಿ ಲಲ್ಲು ಸಿಂಗ್ ರವರು ಠಾಕೂರ್ ಸಮುದಾಯಕ್ಕೆ ಸೇರಿದಂಥವರು, ಮೇಲ್ವರ್ಗಕ್ಕೆ ಸೇರಿದಂಥವರು. ಹಾಗಾಗಿ ಇಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮತಗಳನ್ನ ಕೀಳೋಸ್ಕರ ಈ ಬಾರಿ ಇದು ಸಾಮಾನ್ಯ ಲೋಕಸಭಾ ಕ್ಷೇತ್ರ ಆಗಿದ್ರು ಕೂಡ ಇಲ್ಲಿ ಪರಿಶಿಷ್ಟ ಜಾತಿಯ ಅವಧೇಶ್ ಪ್ರಸಾದ್ ರವರನ್ನ ಕಣಕ್ಕಿಳಿಸಿರುವಂಥದ್ದು. ಈ ಅವಧೇಶ್ ಪ್ರಸಾದ್ ಅವರು ಸುಮಾರು 9 ಬಾರಿ ವಿಧಾನಸಭೆಯ ಸದಸ್ಯರಾಗಿದ್ದಂಥವರು ಮತ್ತು SP ಸರ್ಕಾರದಲ್ಲಿ ಅಂದರೆ ಅಖಿಲೇಶ್ ಯಾದವ್ ಸರ್ಕಾರದ ಸಂದರ್ಭದಲ್ಲಿ ಇವರು ಸಚಿವರು ಕೂಡ ಆಗಿದ್ದಂಥವ್ರು, ಸ್ಥಳೀಯವಾಗಿ ಬಹಳಷ್ಟು ಪಾಪ್ಯುಲರ್ ಆಗಿರ್ತಕ್ಕಂಥವ್ರು. ಹಾಗಾಗಿ ಇಲ್ಲಿ ಸುಮಾರು 5,50,000 ಪರಿಶಿಷ್ಟ ಮತಗಳಿದ್ದಾವೆ. ಆ ಪರಿಶಿಷ್ಟ ಮತಗಳ ಮೇಲೆ ಕಣ್ಣಿಟ್ಟು ಕಾಂಗ್ರೆಸ್ ಮತ್ತು SP ಅಂದರೆ ಇಂಡಿ ಕೂಟದ ಅಭ್ಯರ್ಥಿಯಾಗಿ ಇಲ್ಲಿ ಅವಧೇಶ್ ಪ್ರಸಾದ್ ರವರನ್ನ ಕಣಕ್ಕಿಳಿಸಿರುವಂಥದ್ದು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಇಂಡಿ ಕೂಟದ ಭಾಗ ಆಗಿರ್ತಕ್ಕಂಥ ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಇಲ್ಲಿ ಇಂಡಿ ಕೂಟದ ಹೊರಬಂದು ಇಲ್ಲಿ ಅರವಿಂದ್ ಅನ್ನೋರನ್ನ ಕಣಕ್ಕಿಳಿಸಿರುವಂಥದ್ದು. ಈ ಅರವಿಂದ್ ರವರು ಯಾದವ ಸಮುದಾಯಕ್ಕೆ ಸೇರಿದಂಥವ್ರು. ಇಲ್ಲಿ 30% ಯಾದವ ಸಮುದಾಯದ ಮತಗಳಿರ್ತಕ್ಕಂಥದ್ದು. ಇವರು ಯಾದವ ಸಮುದಾಯದ ಮತಗಳನ್ನ ಒಂದು ವೇಳೆ ಗಮನಾರ್ಹವಾಗಿ ಮತಗಳನ್ನ ಪಡೆದುಕೊಂಡ್ರೆ ಇಲ್ಲಿ ಗೆಲ್ಲೋರು ಯಾರು ಎಂಬ ಚರ್ಚೆ ಆರಂಭ ಆಗಿರುವಂಥದ್ದು. ಅದು SP ಅಭ್ಯರ್ಥಿಗೆ ಹೊರತೆ ಬೀಳುವ ಸಾಧ್ಯತೆ ಇದೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಇದೇ ಕ್ಷೇತ್ರದಿಂದ ಒಮ್ಮೆ CPIನ ಲೋಕಸಭಾ ಸದಸ್ಯರು ಕೂಡ ಆಯ್ಕೆಯಾಗಿದ್ರು. ಮತ್ತೊಂದು ಕಡೆ ಎಲ್ಲೊಂದು ಕಡೆ NDA ಕೂಟದಿಂದ ಹೊರಬಂದಿರತಕ್ಕಂಥ ಬಹುಜನ ಸಮಾಜ ಪಕ್ಷದ ಮಾಯಾವತಿಯವರು ಇಲ್ಲಿ ಬ್ರಾಹ್ಮಣ ಸಮುದಾಯದ ಸಚ್ಚಿದಾನಂದ ಪಾಂಡೆ ಅವರನ್ನ ಕಣಕ್ಕಿಳಿಸಿರುವಂಥದ್ದು. ಬ್ರಾಹ್ಮಣ ಸಮುದಾಯದ ಮತಗಳನ್ನು ಸೆಳಿತಾರ ಅನ್ನೋ ಒಂದು ಚರ್ಚೆ ಆಗ್ತಿರುವಂಥದ್ದು. ಆದರೆ ಬಹುಜನ ಸಮಾಜ ಪಕ್ಷ 2014 ಮತ್ತು 19ರಲ್ಲಿ ಇದ್ದಂಥ ಹವಾ ಇಲ್ಲಿ ಕಾಣಿಸ್ತಾ ಇಲ್ಲ. ಆದರೆ ಸಮಾಜವಾದಿ ಪಾರ್ಟಿಯಲ್ಲಿ ದಲಿತ ಸಮುದಾಯದ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವ ಮುಖಾಂತರ ದಲಿತ ಅಸ್ಮಿತೆಯನ್ನು ಪ್ರಯೋಗವನ್ನು ಮಾಡ್ತಿರುವಂಥದ್ದು. ಆದರೆ ಇಡೀ ಅಯೋಧ್ಯೆಯಲ್ಲಿ ಎಲ್ಲಿ ಕೇಳಿದ್ರು ಕೂಡ ರಾಮ, ರಾಮನಾಮ ಜಪ, ಕಮಲ, ಮೋದಿ, ಯೋಗಿ ಅನ್ನೋ ಹೆಸರುಗಳೇ ಇಲ್ಲಿ ಮುನ್ನೆಲೆಗೆ ಬರ್ತವೆ. ಮತ್ತು ಇಲ್ಲಿ ಲಲ್ಲು ಸಿಂಗ್ ಹೆಸರಿಗಿಂತಲೂ ಇಲ್ಲಿ ಯೋಗಿಗಾಗಿ, ಮೋದಿಗಾಗಿ, ರಾಮನಿಗಾಗಿ ನಮ್ಮ ಮತ ಅನ್ನೋ ಒಂದು ರೀತಿಯಲ್ಲಿ ಸ್ಲೋಗನ್ ಅನ್ನು ಹಾಕ್ತಿರುವಂಥದ್ದು.
Okay
ಮತ್ತು ಇಲ್ಲಿನ ಮತದಾರ ಅಭಿಪ್ರಾಯ ಬಹುತೇಕ ಭಾರತೀಯ ಜನತಾ ಪಕ್ಷಕ್ಕೆ ನಮ್ಮ ಮತ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬರ್ತವೆ. 5 ವಿಧಾನಸಭಾ ಕ್ಷೇತ್ರಗಳಲ್ಲಿ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ನವಿತಾ ಜೈನ್ ಇಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರೇ ಇರ್ತಕ್ಕಂಥದ್ದು. ಒಂದು ಕ್ಷೇತ್ರದಲ್ಲಿ ಮಾತ್ರ ಸಮಾಜವಾದಿ ಪಕ್ಷದ ಶಾಸಕರು ಇರ್ತಕ್ಕಂಥದ್ದು.
okay
ಆದರೆ ಅಂಡರ್ ಕರೆಂಟ್ ಆಗಿ ಅಯೋಧ್ಯ ವಿಧಾನಸಭಾ ಕ್ಷೇತ್ರವನ್ನು ಹೊರತುಪಡಿಸಿ ಉಳಿದಂಥ 4 ಕ್ಷೇತ್ರಗಳಲ್ಲಿ ಸಮಾಜವಾದಿ ಪಕ್ಷ ಅಖಿಲೇಶ್ ಯಾದವ್ ಕಾರಣಕ್ಕಾಗಿ ಮತ್ತು ಇಲ್ಲಿರ್ತಕ್ಕಂಥ ಯಾದವ್ ಸಮುದಾಯದವರು ಕೂಡ ಅಖಿಲೇಶ್ ಯಾದವ್ನವರ ಮುನ್ನೆಲೆಗಾಗಿ ಇಂಡಿ ಕೂಟದ ಅಭ್ಯರ್ಥಿ ಅವಧೇಶ್ ಪ್ರಸಾದ್ ರವರು ಇಲ್ಲಿ ಟಕ್ಕರ್ ಕೊಡ್ತಾರ ಎಂಬ ಮಾತು ಕೂಡ ಕೇಳಿ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ 2019ರಲ್ಲಿ ಇಲ್ಲಿ ಕೇವಲ 65,000 ಲೀಡರ್ನ ತೆಗೆದುಕೊಂಡಿರ್ತಕ್ಕಂಥ ಲಲ್ಲು ಸಿಂಗ್ ಅವರಿಗೆ ಇಲ್ಲಿ ದಲಿತ ಅಸ್ಮಿತೆಯ ಪ್ರಯೋಗ ಆದರೆ ಒಂದಷ್ಟು ಟಫ್ ಆಗ್ಬೋದು ಅಂತ ಕೂಡ ಮಾತು ಹೇಳುವಂಥದ್ದು.
fine
ಆದರೆ ಇಲ್ಲಿ ರಾಮ ಮಂದಿರ ನಿರ್ಮಾಣದಿಂದ ಸರ್ಕಾರಕ್ಕೆ ಸಾವಿರಾರು ಕೋಟಿಯ ಆದಾಯ, ಪ್ರವಾಸಿಗರ ತಾಣ ಆಗಿರುವಂಥದ್ದು ಮತ್ತು ಬಹಳಷ್ಟು ಹಿಂದೂಗಳ ಆರಾಧ ದೈವ ರಾಮ ಆಗಿದ್ರಿಂದ ಇದು ಒಂದಷ್ಟು ಭಾವನಾತ್ಮಕವಾಗಿ ಒಂದಷ್ಟು ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ ಪುಷ್ ಆಗೋದ್ರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಸದ್ಯಕ್ಕೆ ಹೆಚ್ಚು ಒಲವು ಕಾಣ್ತಿರುವಂಥದ್ದು ನವಿತಾ ಜೈನ್.
fine ಓಕೆ, ಹಾಗೆ ಸಂಪರ್ಕದಲ್ಲಿ ಇಲ್ಲಿ ಮಧು, ಈಗಾಗಲೇ ಕಾಲಕಾಲಕ್ಕೆ ಅಲ್ಲಿನ ಮತದಾರರ ಮನಸ್ಥಿತಿ ಬದಲಾವಣೆ ಆಗಿದ್ದನ್ನು ಕೂಡ ನಾವು ಗಮನಿಸಿದ್ವಿ, ಪಕ್ಷ ಚೇಂಜ್ ಆಗಿದ್ದನ್ನು ಕೂಡ ಗಮನಿಸಿದ್ವಿ, ಸಂಸದರಾಗಿದ್ದು. ಸೊ ಈ ಸಲ ರಾಮ ಮಂದಿರ ವಿಚಾರ ಆಗಿರೋದ್ರಿಂದ ಅಲ್ಲಿನ ಸಾಧ್ಯತೆಗಳು.
17% ಮುಸ್ಲಿಂ ಮತ್ತು 24% ಏನು ದಲಿತ್ಸ್ ಇದ್ದಾರೆ. ಮುಸ್ಲಿಂ, ಯಾದವ್ ಮತ್ತು ದಲಿತ್ಸ್ ಲೆಕ್ಕಾಚಾರದಲ್ಲಿ ಈ ಸಲವೂ ಕೂಡ ಇಂಡಿ ಕೂಟ ನಾವು ಟಕ್ಕರ್ ಕೊಡಬೇಕು, ಈ ಸಲ ಗೆಲ್ಲಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಈಗಾಗಲೇ ನೀವು ಮತ್ತು ಪಟೇಲ್ ಕೂಡ ನೀವು ಉಲ್ಲೇಖ ಮಾಡಿದಂತೆ ಪಟೇಲ್ ವಿವರಣೆ ಕೊಟ್ಟಂತೆ ಈಗಾಗಲೇ ಅಲ್ಲಿ ಅಯೋಧ್ಯೆ ಅನ್ನುವಂಥದ್ದು ಎಂಟೈರ್ ಒಂದು ಲೋಕಸಭಾ ಕ್ಷೇತ್ರದ ಮೇಲೆ ಪ್ರಭಾವವನ್ನು ಬೀರ್ತಾ ಇರುವಂಥದ್ದು. ಯಾಕಂದರೆ ವಿಶ್ವ ಭೂಪಟದಲ್ಲಿ ಇವತ್ತೊಂದು ಧಾರ್ಮಿಕ ಪ್ರವಾಸಿ ಕೇಂದ್ರವಾಗಿ ದಶಕಗಳ ಕನಸನ್ನು, ಶತಮಾನಗಳ ಕನಸನ್ನು ಈಡೇರಿಸಿದ್ದಾರೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಲಲ್ಲೂ ಸಿಂಗ್ ಅನ್ನುವಂಥದ್ದು ಒಂದು ಪ್ರಾತಿನಿಧಿಕ ಮುಖ ಅಷ್ಟೇ. ಅಲ್ಲಿ ಮತವನ್ನು ಕೇಳ್ತಾ ಇರುವಂಥದ್ದು, ಮತದಾನ ಆಗುವಂಥದ್ದು ಎರಡೂ ಕೂಡ ಯೋಗಿ ವೈಯಕ್ತಿಕವಾಗಿ ತೀರಾ ಪ್ರತಿಷ್ಠೆ ಆಗಿರೋದ್ರಿಂದ, ಯಾಕಂದರೆ ಅಯೋಧ್ಯೆಯಲ್ಲಿ ದೀಪಾವಳಿಗಳನ್ನು ಮಾಡ್ತಾ ಇದ್ದದನ್ನು ನೋಡಿದ್ವಿ ನಾವು, ಅಷ್ಟೆಲ್ಲ ಲಕ್ಷ ದೀಪೋತ್ಸವಗಳನ್ನು. ಆದರೆ ನಿಜವಾಗಿ ಇವಾಗ ಮತದೀಪೋತ್ಸವ ಆದರೆ ಮಾತ್ರ ಅವರ ಒಂದು ವರ್ಚಸ್ಸಲ್ಲಿ CM ಆಗಿ ಮತ್ತು ಅಯೋಧ್ಯೆಯ ಒಂದು ರೆಪರ್ಕೇಶನ್ಸ್ ಅಥವಾ ಅದರದ ಒಂದು ಅಕ್ನಾಲೆಡ್ಜ್ಮೆಂಟ್ ಅನ್ನುವಂಥದ್ದು ಗೊತ್ತಾಗುವಂಥದ್ದು ಈ ಚುನಾವಣೆಯಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ಹಲವಾರು ದಶಕಗಳಿಂದ ಅದು ಏನು ಈಗ 2014ರಲ್ಲಿ ನರೇಂದ್ರ ಮೋದಿ ಅಲೆ ಮತ್ತು ಅವರು ಉತ್ತರ ಪ್ರದೇಶದಿಂದ ಸ್ಪರ್ಧೆ ಮಾಡಿದ್ರು, ಎಲ್ಲ ಕಾರಣಗಳಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇಂಪ್ಯಾಕ್ಟ್ ಆಗಿತ್ತು. ಅದೇ ರೀತಿ ಇಲ್ಲೂ ಕೂಡ ಆಗಿತ್ತು. ಅದಾದ ನಂತರವೂ ಕೂಡ ದಶಕಗಳಿಂದ ಅದು ಹಾಗೆ ಬಿದ್ದಿದೆ. ಬಿಜೆಪಿ ಸರ್ಕಾರ ಬಂದ ಮೇಲೂ ಕೂಡ ಹೀಗೆ ಆಯಿತು ಅನ್ನುವಂಥ ಒಂದು ಬೇಸರಗಳಿದ್ವು. ಆದರೆ ಆ ಬೇಸರಗಳಿಗೆಲ್ಲ ಮುಕ್ತಿಯನ್ನು ಕೊಟ್ಟಿದ್ದೀವಿ. ಆ ಮುಕ್ತಿಯನ್ನು ಕೊಟ್ಟಿರೋದ್ರಿಂದ ಅದು ಮತವಾಗಿ ಪರಿವರ್ತನೆ ಆಗುತ್ತೆ, ಈ ಸಲ ಗೆದ್ದೇ ಗೆಲ್ತೀವಿ, ಅದು ಕೂಡ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಬಿಜೆಪಿ ಇರುವಂಥದ್ದು. ಆ ಲೆಕ್ಕಾಚಾರವನ್ನು ಅಷ್ಟು ಈಸಿಯಾಗಿ ಬಿಟ್ಕೊಡ್ಬಾರ್ದು ಅನ್ನೋ ಕಾರಣಕ್ಕೆ ಇಂಡಿ ಕೂಟ ಕೂಡ ಫೈಟನ್ನು ಮಾಡ್ತಾ ಇರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಬರೀ ಅಷ್ಟನ್ನೇ ರಾಮ ಜಪದಿಂದ ಅಷ್ಟೇ ಆಗುತ್ತೆ. ಯಾಕಂದರೆ ಬರೀ ಅಲ್ಲಿ ಅಭಿವೃದ್ಧಿ ಆಗಿದೆ, ಅತಿ ದೊಡ್ಡ ಏನು ಏರ್ಪೋರ್ಟು ನವೀಕರಣ ಆಗಿರ್ಬೋದು ಮತ್ತು ರಸ್ತೆಗಳು ಹಿಂದೆಂದೂ ಕಂಡು ಕೇಳಿರದ ರೀತಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡಲಾಗಿದೆ. ಸೊ ಆ ಒಂದು ಸುತ್ತ ಈಗ ಅವಳಿ ನಗರಗಳು ಅಂತ ಕರೆಸ್ಕೊಳ್ಳುವಂಥ ಈಗ ಫೈಜಾಬಾದ್ ಪಕ್ಕನೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ರಿಯಲ್ ಎಸ್ಟೇಟ್ ಮತ್ತೊಂದು ಅಭಿವೃದ್ಧಿ ಅನ್ನುವಂಥದ್ದು ವಿಸಿಬಲ್ ಆಗಿ ಕಾಣಿಸ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಅದು ಮತವಾಗಿ ಪರಿವರ್ತನೆ ಆಗುತ್ತಾ ಅಂತ ನೋಡಿದ್ರೆ ಆ ಒಂದು ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಒಂದಷ್ಟು ಒತ್ತುವರಿಗಳ ತೆರವಾಗಿದೆ, ಒಂದಷ್ಟು ಅನೀಸಿನೆಸ್ ಬಿಲ್ಡ್ ಆಗಿದೆ ಅನ್ನುವಂಥ ಒಂದು ರಿಪೋರ್ಟ್ಗಳು ಕೂಡ ಏನಿದೆ ಅದನ್ನು ರಾಮ, ಹಿಂದುತ್ವ, ಅಸ್ಮಿತೆ ವರ್ಸಸ್ ಅವರ ಓನ್ ಕಂಫರ್ಟ್ ಅಂತ ನೋಡ್ತಾರೆ. ಓನ್ ಕಂಫರ್ಟ್ ಅಂತ ನೋಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ರಿಯಾಕ್ಟ್ ಆಗುತ್ತೆ ಅಥವಾ ದಶಕಗಳ ಶತಮಾನಗಳ ಒಂದು ಆಸೆ ಆಕಾಂಕ್ಷೆ ಏನಿತ್ತು ಅದೇ ಸಂಪೂರ್ಣವಾಗಿ ಕೈ ಹಿಡಿಯೋದಾದರೆ ಲ್ಯಾಂಡ್ಸ್ಲೈಡ್ ವಿಕ್ಟರಿಯನ್ನು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಕಳೆದ ಸಲ ಡಿಪ್ ಆಗಿತ್ತು 60,000 ಚಿಲ್ಲರೆಗೆ, ಅದಲ್ಲದೆ ಈ ಸಲ ಅತಿ ದೊಡ್ಡ ಒಂದು ಗೆಲುವನ್ನು ಪಡಿಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸ್ವತಃ ಮುಖ್ಯಮಂತ್ರಿ ಯೋಗಿ ಅಲ್ಲಿ ಪ್ರತಿ 2-3 ವಾರಗಳಿಗೆ ಎಂಟೈರ್ ಅಯೋಧ್ಯೆಯ ಸುತ್ತಮುತ್ತ ಅಥವಾ ಈ ಎಂಟೈರ್ ಫೈಜಾಬಾದ್ ಕ್ಷೇತ್ರದ ಬಹುಭಾಗಗಳನ್ನು ತಾವೇ ವೈಯಕ್ತಿಕವಾಗಿ ಭೇಟಿ ಮಾಡ್ತಾ ಇರುವಂಥದ್ದು. ಡೆಸ್ಪೈಟ್ ಆಫ್ ಅವರಷ್ಟು ಬ್ಯುಸಿ ಮತ್ತು ಎಂಟೈರ್ ಉತ್ತರ ಪ್ರದೇಶದ ಚುನಾವಣೆ ಲೆಕ್ಕಾಚಾರಗಳು, ಸ್ಟ್ರಾಟಜಿ ಇದೆಲ್ಲದರ ಹೊರತಾಗಿ ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಎರಡೆರಡು ವಾರಗಳಿಗೊಮ್ಮೆ ಅವರು ವೈಯಕ್ತಿಕವಾಗಿ ಗ್ರೌಂಡ್ ರಿಪೋರ್ಟನ್ನು ತೆಗೆದುಕೊಳ್ತಾ ಇರುವಂಥದ್ದು, ಜನರ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇರುವಂಥದ್ದು, ಏನಾದರೂ ಸಮಸ್ಯೆಗಳಿದೆಯಾ ಅಂತ ಅಲ್ಲಲ್ಲೇ ಅಪ್ಲಿಕೇಶನ್ಗಳನ್ನು ತಗೊಂಡು ಅಲ್ಲಲ್ಲೇ ಅದನ್ನು is out ಮಾಡುವಂಥದ್ದು, ಬ್ಯೂರೋಕ್ರೆಟ್ಸ್ಗಳನ್ನು ಅಧಿಕಾರಿಗಳನ್ನ ಕರೆಸಿ ಮಾತನಾಡಿಸುವಂಥದ್ದು, ಇಂಥ ಹಲವಾರು ವಿಚಾರಗಳನ್ನು ಕ್ಲೋಸ್ ಟು ಎಲೆಕ್ಷನ್ ತುಂಬ ಎಫಿಷಿಯೆಂಟ್ ಆಗಿ ಮಾಡ್ತಾ ಇದ್ದಾರೆ ಅನ್ನುವಂಥ ರಿಪೋರ್ಟ್ಗಳು ಕೂಡ ಫ್ಲೋಟ್ ಆಗ್ತಾ ಇದ್ದಾವೆ, ಬರ್ತಾ ಇದ್ದಾವೆ. ಸೊ ಈ ಹಿನ್ನೆಲೆಯಲ್ಲಿ ಯೋಗಿ ಅತ್ಯಂತ ವೈಯಕ್ತಿಕವಾಗಿ ಮಾನಿಟರ್ ಮಾಡ್ತಾ ಇರೋದ್ರಿಂದ ಮತ್ತು ಮೋದಿ ಅವ್ರಿಗೂ ಕೂಡ ಇದು ಅಸ್ಮಿತೆಯ ಮತ್ತು ವರ್ಚಸ್ಸಿನ ಲೆಕ್ಕಾಚಾರ ಆಗಿರೋದ್ರಿಂದ ಬಿಜೆಪಿ ಎಂಟೈರ್ ಯೂನಿಟ್ ಅಲ್ಲಿ ತುಂಬಾ ಸಂಘಟನಾತ್ಮಕವಾಗಿ ಕೆಲಸ ಮಾಡ್ತಾ ಇದೆ. ಲಲ್ಲು ಸಿಂಗ್ ಅನ್ನುವಂಥವ್ರು ಬರೀ ಏನು ನಾಮಕಾವಸ್ಥೆಗೆ ಆಗ್ತಾರೆ, ಮತ ಆಗುವಂಥದ್ದು ಮೋದಿ ಮತ್ತು ಯೋಗಿಗೆ ಮತ್ತು ರಾಮನಿಗೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಅಖಿಲೇಶ್ ಯಾದವ್ ಮತ್ತು ಕಾಂಗ್ರೆಸ್ನ ಸ್ಥಿತಿ ಯಾವ ರೀತಿ, ಯಾಕಂದ್ರೆ ಬರೀ ರಾಮ ಅನ್ನುವಂಥದ್ದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರು ಕೂಡ, ಎಂಟೈರ್ ರಾಮ ಅನ್ನುವಂಥದ್ದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರು ಕೂಡ ನಮ್ಮ ರಾಮ ಬೇರೆ ಅಂತ ಕಾರಣವನ್ನು ಕೊಟ್ಟು ಅಯೋಧ್ಯೆಯ ಒಂದು ಸರ್ಮನೆಗೆ ಏನು ಹೋಗದೇ ಇರುವಂಥ ಒಂದು ಪರಿಸ್ಥಿತಿಯನ್ನು ಅವತ್ತು ಬಂತು. ಈ ಹಿನ್ನೆಲೆಯಲ್ಲಿ ಇಂಡಿ ಕೂಟದ ನಾಯಕರುಗಳಿಗೆ ಅಥವಾ ಅಲ್ಲಿನ ಅಭ್ಯರ್ಥಿಗಳಿಗೆ ಯಾವ ರೀತಿ ರಿಯಾಕ್ಟನ್ನು ಮಾಡ್ತಾನೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎಲ್ಲಿವರೆಗೆ ನೀವು ಅಯೋಧ್ಯೆಗೆ ಬರೋದಿಲ್ವೋ ಅಲ್ಲಿವರೆಗೂ ಕೂಡ ಮತ ಇಲ್ಲ, ಈ ಸಲ ಬಿಟ್ಟು ಬಿಡಿ ಅಲ್ಲಿವರೆಗೂ ಕೂಡ ಮತ ಇಲ್ಲ ಅನ್ನುವಂಥ ಒಂದು ಸಂದೇಶಗಳನ್ನು ಈಗಾಗಲೇ ಅಲ್ಲಿನ ಮತದಾರರ ಬಹು ದೊಡ್ಡ ವರ್ಗ ಕೊಡ್ತಾ ಇದೆ ಅನ್ನುವಂಥ ಕೂಡ ರಿಪೋರ್ಟ್ಸ್ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಲ್ಯಾಂಡ್ಸ್ಲೈಡ್ ವಿಕ್ಟರಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥ ಬಿಜೆಪಿಗೆ ಮೋದಿ, ಯೋಗಿ ಇಬ್ಬರಿಗೂ ಕೂಡ ಕಾಣಿಸ್ತಾ ಇರುವಂಥದ್ದು ರಾಮ ರಾಮ ಮಾತ್ರ.
ಎಸ್ ಪಟೇಲ್, ಏನಾದ್ರು ಕೇಳೋದಕ್ಕಿದೆಯಾ?
ನವಿತಾ, ಎಕ್ಸಾಕ್ಟ್ಲಿ ಪಟೇಲ್ರ, ಈಗ ಒಟ್ಟಾರೆ ಈ ರಾಮ ರಾಮ ಜಪ ಕಾಣ್ತಾ ಇದ್ರು ಕೂಡ ಅದರ ಹೊರತಾಗಿ ಈಗ ಇಂಡಿ ಕೂಟದ ಒಂದು ಸ್ಟ್ರಾಟಜಿ ಗ್ರೌಂಡ್ ಲೆವೆಲ್ ಅಲ್ಲಿ ಯಾವ ರೀತಿ ಇದೆ?
ಇಲ್ಲಿ ಸ್ಟ್ರಾಟಜಿ ಸಾಮಾನ್ಯ ಕ್ಷೇತ್ರ, ಈ ಸಾಮಾನ್ಯ ಕ್ಷೇತ್ರದಲ್ಲಿ ದಲಿತ ಸಮುದಾಯದ 9 ಬಾರಿ ಶಾಸಕರಾಗಿದ್ದಂಥ ಅವಧೇಶ್ ಪ್ರಸಾದ್ ಕೊಟ್ಟಿರುವುದೇ ಮೊದಲ ಸ್ಟ್ರಾಟಜಿ. ಆ ಮುಖಾಂತರ ಸುಮಾರು 5,50,000ರಷ್ಟು ಇಲ್ಲಿ ದಲಿತ ಮತಗಳು ಇರ್ತಕ್ಕಂಥದ್ದು, ಜೊತೆಗೆ OBC ಮತಗಳು ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥದ್ದು. ಮತ್ತು ಎಲ್ಲ ಒಂದು ಕಡೆ ಇಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಇಲ್ಲಿ ಯಾದವ ಸಮುದಾಯದ ನಿಲ್ಲಿಸಿದ್ರಿಂದ ಎಲ್ಲ ಒಂದು ಕಡೆ ಯಾದವ ಸಮುದಾಯದ ಮತವನ್ನು ಕೀಳ್ತಾರೆ ಎಂಬ ಆತಂಕ ಕೂಡ ಇವರಿಗೆ ಎದುರಾಗಿರುವಂಥದ್ದು. ಆದರೆ ಇಲ್ಲಿ ಅಯೋಧ್ಯೆ ಅಭಿವೃದ್ಧಿ ಅಷ್ಟೇ ಅಲ್ಲ, ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ, ಸಾವಿರಾರು ಜನರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಒದಗಿಸಿಕೊಟ್ಟಿರುವಂಥದ್ದು ಮತ್ತು ಇಲ್ಲಿ ಸಾವಿರಾರು ಕೋಟಿ ವ್ಯವಹಾರಕ್ಕೆ ಪುಷ್ಟಿ ನೀಡಿರುವಂಥದ್ದು. ಇದು ಧಾರ್ಮಿಕ ಕ್ಷೇತ್ರ ಆಗಿದ್ರು ಕೂಡ, ಈಗ ಪೌರಾಣಿಕ ಕ್ಷೇತ್ರ ಆಗಿದ್ರು ಕೂಡ ಇದು ಈಗ ಪ್ರವಾಸಿ ತಾಣವಾಗಿ ಮಾರ್ಪಾಡಾಗಿರ್ತಕ್ಕಂಥದ್ದು. ಇಡೀ ಅಯೋಧ್ಯೆ ಅಂದರೆ ಫೈಜಾಬಾದ್ ಇಡೀ ಲೋಕಸಭಾ ಕ್ಷೇತ್ರ ಕೂಡ ಅಭಿವೃದ್ಧಿಗೆ ಹೊಸ ಮುನ್ನುಡಿಯನ್ನು ಬರೆಯುತ್ತದೆ ಅನ್ನೋ ಕಾರಣಕ್ಕಾಗಿ ಇಲ್ಲಿಯ ಜನರು, ಮತದಾರರು ಅಯೋಧ್ಯೆಯನ್ನ, ರಾಮನನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಕ್ಕೆ ಇದಕ್ಕೆ ಉತ್ತರವಾಗಿ ಮತಗಳನ್ನು ಹಾಕ್ಬೇಕಂತೇಳಿ ಜನ ತೀರ್ಮಾನ ಮಾಡಿರುವಂಥದ್ದು. ಇದರ ನಡುವೆ ಅಖಿಲೇಶ್ ಯಾದವ್ ಕೂಡ ಇಲ್ಲಿ ಅಷ್ಟೇ ಪಾಪ್ಯುಲರ್ ಆಗಿರ್ತಕ್ಕಂಥದ್ದು. ಯಾದವ ಸಮುದಾಯಕ್ಕೆ ಅಖಿಲೇಶ್ ಯಾದವ್ ಇಲ್ಲಿನ ಅಸ್ಮಿತೆ ಕೂಡ ಹೌದು, ಅವರ ನಾಯಕ ಕೂಡ ಹೌದು. ಹಾಗಾಗಿ ಇಲ್ಲಿ ಅಯೋಧ್ಯೆಯ ರಾಮನ ಕಾರಣಕ್ಕಾಗಿ ಮತ ಮತ್ತು ಅಭಿವೃದ್ಧಿಯ ಕಾರಣಕ್ಕಾಗಿ ಮತ ಎಲ್ಲದರ ನಡುವೆ ಕೂಡ ಸಮಾಜವಾದಿ ಪಾರ್ಟಿ ಇಲ್ಲಿ ಅಂಡರ್ ಕರೆಂಟ್ ಆಗಿ ತನ್ನದೇ ಆದ ಸ್ಟ್ರಾಟಜಿಯನ್ನು ಮಾಡುತ್ತೆ. ಅದು ಕೂಡ ಅಯೋಧ್ಯೆ ವಿಧಾನಸಭೆ ಹೊರತುಪಡಿಸಿ ಉಳಿದಂಥ 4 ವಿಧಾನಸಭೆ ವ್ಯಾಪ್ತಿಯಲ್ಲಿ ಸಮಾಜವಾದಿ ಪಾರ್ಟಿ ಆಕ್ಟಿವ್ ಆಗಿರುವಂಥದ್ದು. ಆ ಮುಖಾಂತರ ಅಯೋಧ್ಯೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಇಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಬೀಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿನ ಜನರನ್ನ ಮತವನ್ನು ಕೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕಂತಂದ್ರೆ ಇಲ್ಲಿನ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ರಾಮ ಮಂದಿರ ನಿರ್ಮಾಣ ಆಗೋದ್ರಿಂದ ಎಲ್ಲರೂ ಕೂಡ ಉದ್ಯೋಗ ಸಿಕ್ಕಿದೆ, ಸಾವಿರಾರು ರೂಪಾಯಿ ಸಂಪಾದನೆಯನ್ನ ಮಾಡ್ತಿರುವಂಥದ್ದು ಮತ್ತು ಅಭಿವೃದ್ಧಿ ಮೈಲಿಗಲ್ಲಾಗ್ತಿರುವಂಥದ್ದು. ಹಾಗಾಗಿ ಅಯೋಧ್ಯೆಯಲ್ಲಿ ಮತ ಕೇಳಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ಉಳಿದಂಥ 4 ಕ್ಷೇತ್ರಗಳಲ್ಲಿ ಸಮಾಜವಾದಿ ಪಾರ್ಟಿ ಅಂಡರ್ ಕರೆಂಟ್ ಆಗಿ ಕೆಲಸವನ್ನು ಮಾಡ್ತಿರುವಂಥದ್ದು.
Okay,
ಹಾಗಾಗಿ ಕಳೆದ 2019ರಲ್ಲಿ 65,000 ಲೀಡನ್ನ ಪಡೆದುಕೊಂಡಿರ್ತಕ್ಕಂಥ ಲಲ್ಲು ಸಿಂಗ್ ಅವರಿಗೆ ಈ ಬಾರಿ ಒಂದು ವೇಳೆ ದಲಿತ ಅಸ್ಮಿತೆಯೇ ವರ್ಕೌಟ್ ಆದ್ರೆ, ಯಾದವ ಸಮುದಾಯದವರು ಅಖಿಲೇಶ್ ಯಾದವ್ ಕಾರಣಕ್ಕಾಗಿ ಮತವನ್ನು ಹಾಕಿದ್ರೆ ಲಲ್ಲು ಸಿಂಗ್ ಅವರಿಗೆ ಮತ್ತೆ ಲೀಡ್ ಒಂದಷ್ಟು ಕಡಿಮೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ.
fine
ಆದ್ರೆ ಈ ಚುನಾವಣೆ ಅಯೋಧ್ಯೆಯ ಚುನಾವಣೆ, ಮೋದಿ ಮತ್ತು ಯೋಗಿಯ ಚುನಾವಣೆ ಆಗಿದ್ರಿಂದ ಇಲ್ಲಿ ಇಡೀ ಏನು ಭಾರತೀಯ ಜನತಾ ಪಕ್ಷದ ನಾಯಕರುಗಳೇ ಇಲ್ಲಿ ಜಾಂಡ ಹೊಡಿರುವಂಥದ್ದು. ಸ್ವತಃ ಯೋಗಿ ಮತ್ತು ಪ್ರಧಾನಿ Narendra Modi ಅವರು ಕೂಡ ಮಾನಿಟರ್ ಮಾಡ್ತಿರುವಂಥದ್ದು.
fine,
ತಮ್ಮ ಕಾರ್ಯಕರ್ತರ ಪಡೆಯನ್ನ 5 ಲಕ್ಷ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಕೆಲಸವನ್ನು ಮಾಡಲಿಕ್ಕೆ ಆರಂಭಿಸಿರ್ತಕ್ಕಂಥದ್ದು. ಒಟ್ಟಾರೆ ಮೇ 20ರಂದು ಚುನಾವಣೆ ನಡೀತಿದೆ. ಸದ್ಯಕ್ಕೆ ಇಲ್ಲಿ ಮೋದಿ, ಯೋಗಿ, ಕಮಲ ಮತ್ತು ಭಾಜಪ ಅನ್ನುವ ಜೇಂಕಾರವೇ ಕೇಳ್ತಿರುವಂಥದ್ದು. ಮಧು.
okay, thank you Patel ಅವರೇ ಚುನಾವಣಾ ಚದುರಂಗದಲ್ಲಿ ಪಾಲ್ಗೊಂಡು.
Thank you Chidanand,
Thank you Madhu.
thank you Rajesh.
ಇದು ಇವತ್ತಿನ Chunavana Chaduranga. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.